Hi friends, welcome back to my channel. ಇದು ನಮ್ಮ ಪಾಟಲ್ಲಿ ಬೆಳೆದಿರುವಂಥ ಮಂಗರವಳ್ಳಿ ಗಿಡ ಅಂತ. ಇದು ಭಾಳ ಜನ ನೋಡಿರಲ್ಲ, ಗೊತ್ತಿರಲ್ಲ. ಇದು ನಾನು ನಮ್ಮ ಪಾಟಲ್ಲಿ ಬೆಳೆಸಿದ್ದೀನಿ. ಬಳ್ಳಿ ಥರ ಬೆಳೆಯುತ್ತೆ. ಇದು ಹಳ್ಳಿಗಳ ಕಡೆ ಭಾಳ ಬೆಳೆಯುತ್ತೆ, ಸಿಟಿಯಲ್ಲಿ ಕಮ್ಮಿ. ಮತ್ತು ಇದು ಎಲ್ಲೂ ಸಿಗೋದಿಲ್ಲ, ಹಳ್ಳಿಯಲ್ಲೇ ತೊಗೊಂಡು ಬರಬೇಕು ನಿಮ್ಗೆ ಬೇಕು ಅಂದರೆ. ಇವತ್ತು ಇದರಲ್ಲಿ ನಾನು ಮಂಗರವಳ್ಳಿಯಲ್ಲಿ ಪಚ್ಚಡಿ ಮಾಡ್ತಾಯಿದ್ದೀನಿ. ನೋಡಿ, ಇದು ಮಂಗರವಳ್ಳಿ ಬಳ್ಳಿಯನ್ನು ಕಟ್ ಮಾಡಿ ಹಳ್ಳಿಯಿಂದ ತಂದಿದ್ದು. ಇದರ ಎಲೆನೂ ಹಾಕಿ ಪಚ್ಚಡಿ ಮಾಡಬೇಕು. ಇದನ್ನು ಹಾಗೆ ಕಟ್ ಮಾಡೋಕ್ಕೆ ಹೋದರೆ ಕೈಯೆಲ್ಲ ನವೆ ಆಗುತ್ತೆ. ಅದಕ್ಕೋಸ್ಕರ ನಾನು ಗ್ಲೌಸ್ ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ನೀವು ಸ್ವಲ್ಪ ಎಣ್ಣೆ ಕೈಗೆ ಸವರ್ಕೊಂಬಿಟ್ಟು ಕಟ್ ಮಾಡ್ಬೋದು. ಗ್ಲೌಸ್ ಇದ್ದರೆ ಗ್ಲೌಸೇ ಬಳಸ್ಬೋದು. ಈ ಥರ ಗ್ಲೌಸ್ ಹಾಕ್ಕೊಂಡು ಕಟ್ ಮಾಡ್ಬೋದು. ಇದು ಬೀನ್ಸ್ ಕಟ್ ಮಾಡ್ತೀವಲ್ಲ, ಆ ಥರ ಕಟ್ ಮಾಡಿ ಅದರದ್ದು ನಾರು ಅಂಶ ಬರುತ್ತೆ, ಅದನ್ನೆಲ್ಲ ತೆಗೆದು ಬಿಸಾಕಬೇಕು. ನೋಡಿ, ಈ ಥರ ಕಟ್ ಮಾಡ್ತಾಯಿದ್ರೆ ಗೊತ್ತಾಗತ್ತೆ ನಿಮಗೆ, ಈ ಥರ ಇರುತ್ತೆ ಅದು. ಎಲೆನೂ ಹಾಕ್ತಾಯಿದ್ದೀನಿ. ಕೆಲವರು ಎಲೆ ಹಾಕೋದಿಲ್ಲ, ನಾನು ಎಲೆ ಹಾಕ್ತಾಯಿದ್ದೀನಿ. ಎಲೆನೂ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ನೋಡಿ, ಈ ಥರ ಕಟ್ ಮಾಡಿ ಆ ಬಳ್ಳಿಯಲ್ಲಿ ನೋಡಿ ಎಲೆ ತೆಗೆದು ಹಿಂಗೆ ಒಂದು ಪಾತ್ರೆಗೆ ಹಾಕ್ಕೋಬೇಕು. ಈ ನಾರಂಶನ ಬಿಸಾಕಬೇಕು. ಈ ಥರ ಎಲ್ಲ ಕಟ್ ಮಾಡಿಕೊಂಡು ಇಟ್ಕೋಬೇಕು. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಬೀನ್ಸ್ ಹೆಂಗೆ ಕಟ್ ಮಾಡ್ತೀವೋ ಆ ಥರ. ಬೇಕಾದ್ರೆ ನೀವು ಚಾಕುವಲ್ಲೂ ಮಾಡ್ಬೋದು. ಭಾಳಷ್ಟು ಜನ ಈ ಮಂಗರವಳ್ಳಿನ ನೋಡಿರೋದಿಲ್ಲ, ಅದಕ್ಕೆ ಇದೊಂದು ಹೊಸ ರೆಸಿಪಿನೇ ಅನ್ಬೋದು. ಇದು ಆಯುರ್ವೇದದಲ್ಲಿ ಒಳ್ಳೆ ಗಿಡ ಇದು ಮಂಗರವಳ್ಳಿ. ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ನೀವು ಗೂಗಲ್ ಮಾಡಿದ್ರೆ ನಿಮಗೆ ಗೊತ್ತಾಗತ್ತೆ ಎಷ್ಟು ಯೂಸ್ಫುಲ್ ಅಂತ ಈ ಮಂಗರವಳ್ಳಿ. ಇದರಲ್ಲಿ ಪಚ್ಚಡಿ, ಗೊಜ್ಜು ಎಲ್ಲ ಮಾಡ್ತಾರೆ, ತುಂಬಾ ಟೇಸ್ಟ್ ಇರುತ್ತೆ. ಯಾವುದೇ ನಾನ್ ವೆಜ್ಗೂ ಈಕ್ವಲ್ ಅನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಇದು. ಇನ್ನು ಟೇಸ್ಟಾಗಿಯೇ ಇರುತ್ತೆ ಅಂತ ಹೇಳ್ಬೋದು. ನೋಡಿ, ಎಲ್ಲ ಈ ಥರ ಸಣ್ಣ ಸಣ್ಣದು ಕೂಡ ಹಿಂಗೆ ಕಟ್ ಮಾಡಿಕೊಂಡು ತೆಗೆದು ನಾರೆಲ್ಲ ತೆಗೆದು ಅದಕ್ಕೆ ಹಾಕ್ಕೋಬೇಕಾಗತ್ತೆ. ನೋಡಿ, ಈ ಥರ ಮಾಡ್ಕೋಬೇಕು. ಇದು ಸಿಟಿಯಲ್ಲಿ ಸಿಗೋದಿಲ್ಲ ನಿಮಗೆ ಕೇಳಿದ್ರೆ. ನಾನು ಇದಕ್ಕೆ ಪಾಟಲ್ಲೇ ಬೆಳೆದ್ಬಿಟ್ಟಿದ್ದೀನಿ ನಾನು. ಅದು ತುಂಬ ಬೇಗನೆ ಬೆಳೆಯುತ್ತೆ, ಅರಳ್ಕೊಂಡು ಬಿಡುತ್ತೆ ಬೇಕಾದರೆ. ಅವಾಗ ಕಟ್ ಮಾಡಿ ನಾವು ಈ ಥರ ಏನಾದರೂ ಪಚ್ಚಡಿನೋ ಇಲ್ಲ ಸಾರಿಗೋ ಹಾಕ್ಕೋಬೋದು. ತುಂಬ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿ ಜೊತೆಗೆ, ದೋಸೆ, ನಾನಂತೂ ಅನ್ನದ ಜೊತೆ ಮಾಡಿದ್ದೆ, ಇದು ತುಂಬ ಟೇಸ್ಟ್ ಇತ್ತು. ನೋಡಿ, ಎಲ್ಲ ಬಿಡಿಸ್ಕೊಂಡಿದ್ದಾಯಿತು. ಸಿಪ್ಪೆ ಈ ಥರ ತೆಗೆದಿಟ್ಟಿದ್ದೀನಿ ಎಸೆಯೋದದು. ಈ ಮಂಗರವಳ್ಳಿನ ಒಂದು ಸ್ಟೀಲ್ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ.
ಈಗ ಇದಕ್ಕೆ ಒಂದು ಮೂರು ಸಾರಿ ಉಪ್ಪು ಹಾಕಿ ಚೆನ್ನಾಗಿ ತೊಳಿಬೇಕು. ನಾನು ಗ್ಲೌಸ್ ಹಾಕ್ಕೊಂಡೇ ತೊಳಿತೀನಿ, ಯಾಕಂದರೆ ಕೈ ನವೆ ಬಂದುಬಿಡುತ್ತೆ. ಅದೇ ಗ್ಲೌಸ್ ಹಾಕ್ಕೊಂಡೇ ತೊಳಿಬೇಕಿಲ್ಲ, ನೀವು ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೊಂಬಿಟ್ಟು ಆಮೇಲೆ ಬೇಕಾದರೆ ತೊಳಿಬೋದು. ಈಗ ನಾನು ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಉಪ್ಪು. ಹಾಕ್ಕೊಂಡು ಮೂರು ಸಾರಿ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡು ಬರ್ತೀನಿ. ಆಮೇಲೆ ಒಳ್ಳೆ ನೀರಲ್ಲಿ ಒಂದು ಸಾರಿ ತೊಳಿಬೇಕು. ಈಗ ತೊಳೆದಿದ್ದಾಯಿತು ನೋಡಿ, ಕ್ಲೀನಾಗಿ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಮಸಾಲೆ ಏನೇನು ಐಟಮ್ ಬೇಕು ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಧನಿಯಾ ಒಂದೆರಡು ಸ್ಪೂನು, ಎರಡು ಒಣಮೆಣಸಿನ್ಕಾಯಿ, ಒಂದು ಅರ್ಧ ಹಿಡಿಯಷ್ಟು ಕರಿಬೇವು, ಒಂದು ಸ್ಪೂನು ಶೇಂಗಾ ಬೀಜ, ಒಂದು ಸ್ಪೂನು ಕಡಲೆಬೇಳೆ, ಒಂದು ಸ್ಪೂನು ಉದ್ದಿನಬೇಳೆ ಇಷ್ಟು ತೊಗೊಂಡಿದ್ದೀನಿ. ಹುರಿಯೋದಕ್ಕೆ ಬಾಣಲಿಯಲ್ಲಿ ಹಾಕ್ಕೊಂಡು ಹುರಿಬೇಕಲ್ಲ ಅಷ್ಟಕ್ಕೆ. ಅರ್ಧ ಹಿಡಿಯಷ್ಟು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಟೊಮೆಟೊ, ಒಂದೆರಡು ಹಸಿಮೆಣಸಿನ್ಕಾಯಿ, ಒಂದು ಆರರಿಂದ ಏಳು ಇದು ಬೆಳ್ಳುಳ್ಳಿ ಎಸಳುಗಳು, ಮತ್ತು ಹುಣಸೆ ಹಣ್ಣಿಂದು ಸ್ವಲ್ಪ ತೊಗೊಂಡಿದ್ದೀನಿ. ಒಂದು ಈರುಳ್ಳಿ ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಈಗ ಒಂದು ಸ್ಟೀಲ್ ಬಾಣಲಿಯಲ್ಲಿ ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಹಾಕೋದಿಲ್ಲ, ಲೋ ಫ್ಲೇಮ್ ಇಟ್ಕೊಂಡು ಇದು ಬೇಗನೆ ಫ್ರೈ ಆಗಿಬಿಡುತ್ತೆ. ಲೋ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡಬೇಕು. ಈಗ ಆಗಿದೆ. ಒಂದು ಸ್ಟೀಲ್ ಪ್ಲೇಟ್ಗೆ ಹಾಕ್ಕೊಂಡು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಒಂದು ಐದು ನಿಮಿಷ ತಣ್ಣಗಾದರೆ ಸಾಕು. ಈಗ ಅದೇ ಸ್ಟೀಲ್ ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತೆಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಅವೆಲ್ಲ ಹಾಕ್ಕೋಬೇಕು ಇದಕ್ಕೆ. ಎಣ್ಣೆಯಲ್ಲಿ ಫ್ರೈ ಮಾಡುವಂಥ ಐಟಮ್ಸ್ ಇವು. ಒಂದೆರಡು ಹಸಿಮೆಣಸಿನ್ಕಾಯಿ, ಒಂದು ಟೊಮೆಟೊ. ಇದು ಸ್ವಲ್ಪ ಫ್ರೈ ಆಗೋದು ನೋಡಿಕೊಂಡು ನಾವು ಈಗ ಮಂಗರವಳ್ಳಿಯನ್ನು ಹಾಕ್ಕೊತಾ ಇದ್ದೀನಿ. ಈ ಮಂಗರವಳ್ಳಿ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಆಗಿಬಿಡ್ಬೇಕು, ಅವಾಗೇ ತುಂಬ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಎಣ್ಣೆಯಲ್ಲಿ ಎಷ್ಟು ಚೆನ್ನಾಗಿ ನೀವು ಬೇಯಿಸ್ಕೊಂಬಿಟ್ಟಿರ್ತೀರೋ ಆವಾಗ ನೀವು ಮಿಕ್ಸಿ ಮಾಡಿದ್ರೂ ಅಷ್ಟೇ ಟೇಸ್ಟ್ ಇರುತ್ತೆ ಇದು. ಈಗ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ನಾವು ಉಪ್ಪು ಹಾಕ್ಕೊಂಡಿದ್ದೀವಿ ಇದಕ್ಕೆ, ಮತ್ತು ನೋಡಿಕೊಂಡು ಮತ್ತೆ ನಾವು ಹಾಕ್ಕೋಬೇಕಾಗತ್ತೆ. ಉಪ್ಪು ಹಾಕೋದ್ರಿಂದ ಬೇಗನೆ ಫ್ರೈ ಆಗುತ್ತೆ ನೋಡಿ. ಈಗ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಬೇಯಿಸಿ. ಈಗ ಒಂದು ಪ್ಲೇಟ್ ಮುಚ್ಚಿಟ್ಟು ಒಂದು ಹತ್ತು ನಿಮಿಷ ಬೇಯಲಿ. ಅಲ್ಲಿವರೆಗೂ ಇದು ತಣ್ಣಗಾಗಿದೆಯಲ್ಲ ಅದನ್ನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಇದನ್ನು ತರಿತರಿಯಾಗಿ ಮಿಕ್ಸಿ ಮಾಡಿಕೊಂಡು ಬರೋಣ. ಇದ್ರ ಜೊತೆಗೆ ಒಣ ಕೊಬ್ಬರಿ ಕೂಡ ಹಾಕ್ಕೊತಾ ಇದ್ದೀನಿ ಮಿಕ್ಸಿ ಮಾಡೋದಕ್ಕೆ.
ಮಿಕ್ಸಿ ಮಾಡಿದ್ದಾಯಿತು ನೋಡಿ. ಈ ಥರ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಇಷ್ಟು ತರಿತರಿಯಾಗಿ ಆದರೆ ಸಾಕು. ಈಗ ನಾವು ಬೇಯಿಸೋದಕ್ಕೆ ಇಟ್ಟಿದ್ವಲ್ಲ ಬಾಣಲಿಯಲ್ಲಿ ಮಂಗರವಳ್ಳಿ ಬೆಂದಿದೆಯಾ ಇಲ್ಲ ಅಂತ ಚೆಕ್ ಮಾಡೋಣ. ನೋಡಿ, ಚೆನ್ನಾಗಿ ಬೆಂದ್ಬಿಟ್ಟಿದೆ. ಎಷ್ಟು ಚೆನ್ನಾಗಿ ಫ್ರೈ ಆಗಬೇಕು ಮಂಗರವಳ್ಳಿ, ಆವಾಗ ಟೇಸ್ಟ್ ತುಂಬ ಚೆನ್ನಾಗಿರೋದು. ಗಮ್ಮಂತ ವಾಸನೆ ಬರ್ತಾಯಿದೆ ನೋಡಿ. ಸ್ಟವ್ ಆಫ್ ಮಾಡ್ಕೊತೀನಿ. ಒಂದು ಸ್ಟೀಲ್ ಪ್ಲೇಟಲ್ಲಿ ಇದು ತಣ್ಣಗಾಗೋದಕ್ಕೆ ಒಂದು ಐದು ನಿಮಿಷ ಬಿಡೋಣ. ಈಗ ಐದು ನಿಮಿಷ ಆಯಿತು, ತಣ್ಣಗಾಗಿದೆ. ಈ ಮಿಕ್ಸಿ ಜಾರಲ್ಲಿ ಎಲ್ಲ ಮಂಗರವಳ್ಳಿ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಹಾಕ್ಕೊತಾ ಇದ್ದೀನಿ. ಇದನ್ನು ಹುಣಸೆಹಣ್ಣು ಹಾಕಿ ಸ್ವಲ್ಪ ಉಪ್ಪು ಹಾಕಿ ನೀರಿಲ್ದಿರಂಗೆ ಪೇಸ್ಟ್ ಮಾಡಿಕೊಂಡು ಬರೋಣ. ಮಿಕ್ಸಿ ಮಾಡಿದ್ದಾಯಿತು ನೋಡಿ. ಈ ಥರ ನುಣ್ಣಗೆ ಪೇಸ್ಟ್ ಆಗಿರಬೇಕು. ಎಷ್ಟು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಗೊತ್ತಾ, ಗಮ್ ಅಂತ ಇದೆ ನೋಡಿ ಮಿಕ್ಸಿ ಜಾರ್ ಓಪನ್ ಮಾಡಿದ ತಕ್ಷಣ. ಈಗ ಇದಕ್ಕೆ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಸ್ಟೀಲ್ ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಇಂಗು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಎಮ್ ಟಿ ಆರ್ ಇಂಗು ಬಳಸ್ತಾ ಇದ್ದೀನಿ. ನಿಮ್ಗೆ ಯಾವುದೇ ಬೇರೆ ಬ್ರ್ಯಾಂಡ್ ಬಳಸಬೇಕು ಅಂದರೆ ಹಾಕ್ಕೋಬೋದು. ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕರಿಬೇವು. ಇದಾಗಿದೆ. ಈ ಮಿಕ್ಸಿ ಮಾಡಿದ್ವಲ್ಲ ಮಂಗರವಳ್ಳಿದು ಪಚ್ಚಡಿದೆಲ್ಲ ಹಾಕ್ಕೊತಾ ಇದ್ದೀನಿ ನೋಡಿ. ಪಚ್ಚಡಿ ಅಂದರೆ ಈ ಥರನೇ ಇರಬೇಕು. ಈ ಒಣಕೊಬ್ಬರಿ ಹಾಕಿರೋದ್ರಿಂದ ನಾವು ಹೊರಗಡೆ ಒಂದು ತಿಂಗಳಿಟ್ಟರೂ ಇದು ಕೆಡೋದಿಲ್ಲ ಪಚ್ಚಡಿ. ತುಂಬ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೀವು ಹಸಿ ಕೊಬ್ಬರಿ ಹಾಕ್ಕೊಂಡು ಏನಾದರೂ ಮಾಡಬೇಕು ಅಂತಿದ್ದರೆ ಹಸಿ ಕೊಬ್ಬರಿ ಮಾಡಿರೋದನ್ನು ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ, ಒಂದು ತಿಂಗಳವರೆಗೂ ಇಡ್ಬೋದು, ಏನಾಗೋದಿಲ್ಲ. ನೋಡಿ, ಇದನ್ನು ನಾವಿವಾಗ ಲೋ ಫ್ಲೇಮಲ್ಲೇ ಒಂದೆರಡು ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ಹೊತ್ತೇನು ಬೇಡ, ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಇದು ತುಂಬ ರುಚಿ ಇರುತ್ತೆ, ಅನ್ನದ ಜೊತೆ ಅಂತೂ ತುಂಬಾ ಟೇಸ್ಟ್ ಇರುತ್ತೆ ಇದು. ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ಪಚ್ಚಡಿ ಹಾಕ್ಕೊಂಡು ತಿಂತಾಯಿದ್ರೆ ಅಂತೂ ತುಂಬಾ ಟೇಸ್ಟು, ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈಗ ಇದಾಗಿದೆ, ಸರ್ವಿಂಗ್ ಬೌಲಿಗೆ ತೊಗೊತಾ ಇದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಮಾಡಿರುವಂಥ ಮಂಗರವಳ್ಳಿ ಪಚ್ಚಡಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮತ್ತು ಕಾಮೆಂಟ್ ಬಾಕ್ಸಲ್ಲಿ ರಿಪ್ಲೈ ಹಾಕೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸನ್ನು ನಾನು ಅಪ್ಲೋಡ್ ಮಾಡ್ಬೋದು.
ನೋಡಿ, ಈಗ ಇದು ರೆಡಿಯಾಗಿದೆ. ಇದರ ದೋಸೆ ಜೊತೆಗಂತೂ ತುಂಬಾ ಟೇಸ್ಟಾಗಿರುತ್ತೆ ಇದು ಮಂಗರವಳ್ಳಿ ಪಚ್ಚಡಿ. Friends, thank you for watching.